ಇಲ್ಲ, ಯಾವ್ರಿದ್ರಿ ಅದು? ಯಾವ್ರಿದ್ರಿ?
ನಮ್ದು ಕೆರೂರ್ರಿ.
ಕೆರ್ರು.
ಹ್ಞೂ,
ಹಾ ಹಾ. ಇಲ್ಲೊಂದ್ ಕೆರ್ರು ಬರುತ್ತನ್ರಿ?
ಇಲ್ಲಿ ಸಿಗ್ಲಿ ಅಂತಲ್ರಿ, ಸವಣೂರು ತಾಲೂಕ್ ಬರ್ತದೆ.
ಹ್ಞೂನ್ರಿ, ಅಲ್ಲಿ ಬರುತ್ತನ್ರಿ.
ಹ್ಞೂ,
ಅಲ್ಲಿ ಬಾಗಲಕೋಟೆ ಹತ್ರ ಒಂದ್ ಕೆರ್ರ ಐತ್ರಿ.
ಹಾ, ಅದು ಹಿರೇಕೆರೂರ್ರಿ ಅದು.
ಹ್ಞೂನ್ರಿ, ಹಿಂಗಾಗಿ.
ಇದು ನಾಯಕನೂರ್ರಿ ಇದು.
ಹೌದನ್ರಿ.
ಹ್ಞೂ,
ಇದು ಎಷ್ಟ್ ವರ್ಷ ಐತ್ರಿ?
ಇದು ಮೂರನೇ ಸೂಲ್ರಿ.
ಮೂರನೇ ಸೂಲ್ ಅನ್ರಿ.
ಹ್ಞೂ ರೀ.
ಹಾ ಹಾ. ಈಗ ಮೊದ್ಲಿದ್ದ ಏನು ಕರನ
ಹಾ, ಮೊದ್ಲು ಹೆಣಗರ ಆಗೈತ್ರಿ. ಹ್ಞೂ ರೀ.
ಹನ್ಗರ ಆಗೈತ್ರಿ. ಹಾ ಹಾ.
ಎರಡನೇದು ಹೋರಿ ಕರಕೈತ್ರಿ.
ಹೋರ ಕರ ಆಗೈತಿ.
ಹ್ಞೂ, ಇದು ಮೂರನೇ ಸೂಲ್ರಿ.
ಹಾ ಹಾ. ಹೌದನ್ರಿ. ಹಿಂಗಾಗಿ ಈಗ ಯಾಕೆ ಕೊಡಾಕತ್ತೀರಿ ಇದು?
ಇಲ್ರಿ, ಮೇಸರ್ ಇಲ್ರಿ, ನಮ್ದು ಅಂಗಡಿ ಐತ್ರಿ, ಮೇಸರ್ ಇಲ್ರಿ, ಆ ಸಂಬಂಧ ಕೊಡತನ್.
ಹ್ಞೂನ್ರಿ, ಅದ್ರ ಸೌಂಡ್ ಕೊಡಾಕತ್ತೀರಿ. ಹಾ, ಆಕಳ ಚಲೋ ಐತಿ. ಹೌದಲ್ರಿ?
ಆಗ ಚಲೋ ಐತ್ರಿ.
ಹ್ಞೂನ್ರಿ. ಎಷ್ಟ್ ಲೀಟರ್ ಹೆಂಗತ್ರಿ?
ಆಗ ಈಗ 5 ಲೀಟರ್ ಕೊಡ್ತೀರಿ.
5 ಲೀಟರ್ ಬೆಳಗ್ಗೆ ಸಾಯಂಕಾಲ ಅಡ್ಡಿಲ್ರಿ, ಚೆನ್ನಾಗೈತಿ.
ಹ್ಞೂ, ಬೆಳಗ್ಗೆ 5 ಲೀಟರ್, ಸಾಯಂಕಾಲ 5 ಲೀಟರ್.
ಹೌದಲ್ರಿ?
ಆಗ ಸರಿ ಆಯ್ತು.
ಹಿಂಗಾಗಿ ಓಕೆ, thanks. ಈಗ ಸೇಲಿಗಿಟ್ರಿ ನೀವು?
ಹ್ಞೂ ರೀ.
ಎಷ್ಟಕ್ಕೆ ರೀ?
40,000 ಹಿಡಿದ್ರಿ.
40,000.
ಹ್ಞೂ, ಗಿರಾಕಿ 20 25 ಕೇಳ್ತಾರೆ.
ಗಿರಾಕಿ ಹೆಂಗ್ ಕೇಳಿದ್ರಿ?
ಹ್ಞೂ,
25 ಕೇಳ್ತಾರೆ. ನಿಮ್ಮ ಒಂದು ಎವರೇಜ್ ಎಷ್ಟು ಬಂದ್ರು ಕೊಡ್ರಿ?
ಯಾವಾಗ ಒಂದು 30 35 ಬಂದ್ರೆ ಕೊಡ್ತೇವೆ.
35 ಬಂದ್ರು ಕೊಡ್ರಿ. ಅಷ್ಟು ಕೊಡ್ಬೋದ್ರಿ.
ಹ್ಞೂ ರೀ.
ಹೌದಲ್ರಿ?
ಹ್ಞೂ, ನಮಸ್ಕಾರ.
ನಮಸ್ಕಾರ. ಐತಿ. ಇದು ಯಾರ್ದ್ರಿ? ಹ್ಮ್ ಹ್ಮ್ ಯಾವ್ರಿದ್ರೆ ಏನಾರ ಮುಳ್ಗುಂದಿದ್ರಿ? ಇಲ್ಲಿ ಗದಗ ತಾಲೂಕ್ ಮುಳ್ಗುಂದ್ರಿ. ಹಾ ಹಾ. ನಿಮ್ಮ ಹೆಸರು ಏನಂದ್ರಿ?
ಪ್ರಭು.
ಪ್ರಭು ಅವ್ರ. ಇದು ಎಷ್ಟನೇ ಸಲ ಐತ್ರಿ?
ಎರಡನೇ ಸುತ್ತ.
ಎರಡನೇ ಸಲ. ಮೊದ್ಲಕ್ಕೆ ಏನ್ ಹೇಳದೈತ್ರಿ ಈಗ?
ಮೊದ್ಲಾಕ ಕುರಿಕರ.
ಹೋರೇಕರ. ಹ್ಮ್ ಹ್ಮ್. ಈಗ ಎಷ್ಟು ರೇಟ್ ಹೇಳ್ಯಾರ?
ಇದಕ್ಕೆ 35,000.
35 ಹೇಳ್ಯಾರ. ಜವಾರಿ ಆಕಳ ತೂಕಿ ಅದ ಬಿಡ್ರಿ. ಹೌದಲ್ರಿ? ಹಿಂಗಾಗಿ ಎಷ್ಟು ಹಿಂಡತ್ರಿ?
ಸಂಜೆಲೆ ಒಂದ್ಸರಿ, ಮುಂಜಾನೆ ಒಂದ್ಸರಿ.
ಮುಂಜಾನೆ ಅಂತೀರಿ, ದಿನ ಒಂದೊಂದ್ ಲೀಟ್ರ್ ಹಿಂಡತ್ತ. ಆಕಳ ಚಲೋ ಐತ್ರಿ. ನಮಸ್ಕಾರ. ಆಕಳ ತಂದ್ರಿ?
ಹಾ, ಇದು
ಈಗ ಯಾವ್ರದ್ರಿ? ಇದವ್ರದ್ದನ್ರಿ? ಹಾ ಹಾ ಹಾ. ಈಗ ಇದು ಎಷ್ಟನೇ ಸಲ ಹೇಳುದ್ರಿ?
ಇದು ಹೊಟ್ಟೆಗುಡಿ ಮೂರೈತ್ರಿ, ಇದು ಹೊಟ್ಟೆಗುಡಿ ಎರಡನೇದ್ರಿ.
ಹ್ಞೂ ರೀ. ಹೌದನ್ರಿ?
ಎರಡು ಹಾಲಿಂದು ರೀ. ಇದು ಹೆಣಗಾರ ಐತಿ, ಇದು ಹೋರಿಕರ ಐತ್ರಿ.
ಹಾ ಹಾ ಹಾ. ದಿನಕ್ಕೆ ಎಷ್ಟು ಹಿಂಡತ್ರಿ ಅದು?
ಅಣ್ಣ, ಇದು ಒಂದು 24 ಲೀಟರ್ ಹಾಲು ಐತ್ರಿ ಒಂದು ಟೈಮಿಗೆ.
ಒನ್ ಟೈಮಿಗೆ 4 ಹಿಂಡತ್ರಿ.
4 ಲೀಟರ್ ಹಾಲು ಐತ್ರಿ.
ಹಾ ಹ್ಞೂ.
ಇದು 3.5 3.5 ಐತ್ರಿ.
3.5 4. ಹಾ ಹಾ ಹಾ.
ಇದು ಒಂದು ವಾರ ಐತ್ರಿ, ಇದು ಒಂದು ತಿಂಗಳು ಐತ್ರಿ.
ಹ್ಞೂ ರೀ. ಹೌದನ್ರಿ?
ಹ್ಞೂ ರೀ.
ಹಾ ಹಾ. ಈಗ ಹೌದ್ರಿ, ನೋಡಕ್ ಹಂಗ ಕಾಣ್ತ.
ಇದು ಜವಾರಿ ಮಿಕ್ಸ್ ಐತ್ರಿ ಇದು.
ನಾನು ಈ ಮೊದ್ಲೇಕ ನಿಮ್ಗೆ ಅದನ್ನ ಅನ್ಕೊಂಡ್ ಮಾಡಿದ್ದೆ ನಾನು.
ಇಲ್ಲ ಇಲ್ಲ ರೀ, ಅದು ಜವಾರಿ ಮಿಕ್ಸ್ ರೀ, ಅದು ಜವಾರಿ ಜರ್ಸಿ ಮಿಕ್ಸ್ ಐತ್ರಿ ಇಬ್ಬದಿಗೆ.
ಹೌದನ್ರಿ? ಹ್ಞೂ
ಇದು ಜರ್ಸಿ ಸರ್.
ಹ್ಮ್ ಹ್ಮ್. ಬೆಳಗ್ಗೆ 4, ಸಾಯಂಕಾಲ 4.
4 ಲೀಟರ್ ಐತ್ರಿ ಚಾಕ್ಲೇಟ್.
ಹಾ ಹಾ.
ಇದು 3.5 ಐತಿ ಅಂತಂದ್ರೆ
ಇದು 3.5 ರೀ. ಎಷ್ಟ್ ದಿನ ಆತ್ರಿ ಹೇಳುದು ಹೆಚ್ಚು?
ಒಂದು ವಾರ ಸರ್, ಒಂದು ವಾರ.
ಈಗ ಒಂದ್ ವಾರ. ಹ್ಮ್ ಹ್ಮ್ ಹ್ಮ್.
ಒಂದು ಮೈ ಅರ್ಧ ಮತ್ತೆ ಹಾಲಿ ಜಾಸ್ತಿ ಬರುತ್ತೆ. ಈಗ ಸದ್ಯ ಎಷ್ಟು ಐತ್ರಿ?
ಹೌದೌದೌದು ಹೌದೌದೌದು.
ಅದು 4 ಲೀಟರ್ ಸರ್ ಒಂದು ಟೈಮಿಗೆ ಬೆಳಗ್ಗೆ.
ಏನ್ ಫಾರಂ ಮಾಡಿದ್ರ ಏನು ಮನ್ಯಾಗ ಬೆಳ್ಸಾಕ?
ಇಲ್ಲ, ಮನೆಯವ್ರಿ.
ಮನಿಗೆ. ಹ್ಮ್. ಈಗ ರೇಟ್ ಏನ್ ಹೇಳಿರಿ?
ಇದಕ್ಕೆ 48 ಹೇಳವ್ರಿ, ಇದಕ್ಕೆ 46 ಹೇಳವ್ರಿ.
ಹ್ಞೂ ರೀ. 46 ಹೇಳಿರಿ.
ಹ್ಞೂ,
ರೇಟ್ ಹೆಂಗೈತ್ರಿ ಇವತ್ತಿಲ್ಲ ಒಂದ್ ಮಾರ್ಕೆಟಿಗೆ?
ನೋಡ್ಬೇಕು ಸರ್, ಈಗ ಬಂದ್ರಿ ಬೆಳಗ್ಗೆ ನೋಡ್ಬೇಕ್ರಿ.
ಹ್ಞೂ ರೀ. ಇನ್ನು ಬರಬರ್ತಾ ಗಿರಾಕಿ ಬಂದಂಗೆ ಗೊತ್ತಾಗ್ತದ್ರಿ.
ಇನ್ಮೇಲೆ ಹೆಂಗಂತ ಗೊತ್ತಾಗತ್ತೆ. ಈಗ ಸದ್ಯಕ್ಕಂತೂ ಏನಿಲ್ರಿ, ಮಾಲ್ ಇದ್ದಂಗೆ ಐತೆ ಸರ್ ರೇಟ್, ಅದಕ್ಕೇನಿಲ್ಲ.
ಹ್ಮ್ ಹ್ಮ್ ಹ್ಞೂ ರೀ. ಹೌದೌದೌದು.
ರೈತರು ಯಾವ ಮನ್ಸ್ ಮಾಡಿದ್ರೆ ಏನ್ ದೊಡ್ಡ ವಿಷಯ ರೇಟ್ 60 ಆಗ್ಬೋದು.
ಏ ಅದೇನ 50 ಆಗ್ಬೋದು, 60 ಆಗ್ಬೋದು.
ಅವ್ರಿಗೆ ಮನ್ಸಿಗೆ ಬಂತ ರೇಟ್ ನೋಡಂಗಿಲ್ರಿ.
ಈಗ ಅದ ಆದರೆ ಈಗ ನಾ ಈ ಆಕಳ ತಗೋಬೇಕಂತ ಡಿಸೈಡ್ ಮಾಡಿದ್ರೆ ಇವತ್ತು 56 ತಗೋಬೋದು, 60 ಅದ್ರ ಮೇಲೆ ಪ್ರೀತಿ ಮೇಲೆ ಹೋಗುತ್ತೆ ಅದು.
60,000 ತಗೋ. ಹೋಗುತ್ತೆ.
ಹಿಂಗಾಗಿ ಈಗ ನಿಮ್ ಪ್ರಕಾರ ಒಂದು 40 48 ಇದ್ರೆ 46 ಇದ್ರೆ.
48 ಹೇಳಿ ಸರ್ ಅದು. ಇದು 46 ಹೇಳ್ರಿ.
ಆದ್ರೆ ಈ ಜವಾರಿ ಹಾಕಕ್ಕೆ ಬೆಲೆ ಐತ್ರಿ.
ಜವಾರಿ ಆಗೈತೆ ಸರ್, ಜವಾರಿ ಕಟ್ಟ ಕಮ್ಮಿ ಆಗಲ್ರಿ ಸರ್. ಈಗ ಎಲ್ಲಾರು ಏನಂತ ಡೈರಿ ಮಾಡಕೊಂತಾರಲ್ಲ, ಹೆಚ್ಚಪ್ ಕೇಳ್ತಾರೆ, ಲಕ್ಕನ್ ಜರ್ಸಿ ಗಿರ್ರೆ ಇಂತೆಲ್ಲ ಕೇಳ್ತಾರೆ.
ಹೌದೌದು ಹೌದೌದೌದು, HF ಕೇಳ್ತಾರ. ಹೌದೌದೌದು.
ಜವಾರಿ ಏನೈತೆ ನೋಡ್ರಿ, ರೈತರು ಕಮ್ಮಿ ಇದ್ದಾರ ಅಷ್ಟ ಮನಿಗೆ ಉಣ್ಣಾಕ ಕಮ್ಮಿ
ಹ್ಮ್ ಹ್ಮ್
ಕೇಳ್ತಾರೆ
ಹ್ಮ್. ಈ ಜರ್ಸಿ ಇವೆಲ್ಲ ಈಗ ಹೆಂಗ ಅಂದ್ರೆ ಒಂಥರ ಬಿಸ್ನೆಸ್ ಇದ್ರ ಮ್ಯಾಗ ಹೊಂಟ್ಬಿಟ್ಟಾರ.
ಸರ್. ಇರೋದು ಹಂಗೈತೆ ಸರ್ ಕಾಲ್ಮಾನ ಈಗ, ಹೌದಲ್ರಿ?
ಹೌದ ಹೌದಲ್ರಿ. ಹ್ಞೂ
ಎಲ್ಲಾರು ದುಡ್ಡು ಮಾಡ್ಬೇಕು. ಈಗ ಜವಾರಿ ಕಟ್ಕೊಂಡು ಒಂದ್ ಲೀಟರ್ ಹಿಂಡ್ಕೊಂತ ಒಂದ್ 3 ತಿಂಗಳು ಹಿಂಡುವ ಹೈನ್ ಮುಗಿತ್ರಿ ಅವು.
ಹೌದು ಹೌದು, ಮುಗೀತು ಮುಗೀತು.
ಈಗ ಎಲ್ಲಾರು ಪ್ರೊಫೆಷನ್ ಮುಂಚೆಕ ಮನಿಗೆ ಒಂದ್ ದನ ಇರ್ಲಿತ್ತಿದ್ರೆ, ಈಗ ಹಂಗಲ್ಲ ಸರ್, ಬಿಸ್ನೆಸ್ ಆಗ್ಬಿಟ್ಟದ.
ಹ್ಮ್ ಹೌದ್ರಿ. ಪ್ರತಿಯೊಂದು ರೀ, ಈಗ ಒಂದ್ ಆಕಳ ತಗೋರಿ, ಒಂದ್ ಎತ್ ತಗೋರಿ, ಒಂದ್ ಎಲ್ಲಾದ್ರ ಮ್ಯಾಗ ಹಂಗ ರೀ.
ಎತ್ತವ್ರಿ ಯಾವ್ ತಗೊಂಡ್ರೆ ಏನಿದಲ್ರಿ
ಈಗ ನೀವು ಜರ್ಸಿ ಆಕಳ ಇಂತಾವಲ್ಲ, ಎಷ್ಟ್ ತಿಂಗಳು ಇಂತಾವ್ರಿ ಮಿನಿಮಮ್?
ಸರ್? ಇವ್ ಕಟ್ಕೊಂಡು ಹೊಳ್ಳಿ 6 ತಿಂಗಳು 7 ತಿಂಗಳು ಮಟ್ಟ ಹಿಂಡ್ತಾರೆ.
7 ತಿಂಗಳು ಮಟ್ಟ. ಈಗ ಜವಾರಿ ಆಕಳ ಅಷ್ಟು ಬರಂಗಿಲ್ಲ.
ಕಟ್ಕೊಂಡು
3 ಅಷ್ಟೇ ರೀ.
ಜವಾರಿ ಕಟ್ಕೊಂಡು ಒಂದ್ 2 ತಿಂಗಳು ಹೊದ್ಕೊಂಡ್ಬಿಡ್ತಾರೆ ಅಷ್ಟೇ ರೀ.
ಹ್ಮ್
ಇವತ್ತಲ್ರಿ ಕಟ್ಕೊಂಡ್ರು ಹೊಳ್ಳಿ 7 ತಿಂಗಳ ಮಟ್ಟ ಹಿಂಡ್ತಾರೆ. ನಾವ್ ಆದ್ರೆ 7 ತಿಂಗಳ ಮಟ್ಟ ಹಿಂಡ್ತೀವಿ, 2 ತಿಂಗಳು ರೆಸ್ಟ್ ಕೊಡ್ತೇವ್ರಿ.
7 ತಿಂಗಳು ಮಟ್ಟ. ಹ್ಮ್ ಹೌದೌದು.
ಹೊಳ್ಳಿ ಇನ್ನೊಮ್ಮೆ ಹೈನ್ ಆಗ್ಬೇಕಲ್ರಿ, ಅಲ್ಲಿವರೆಗೂ ಬಿಡ್ತೀವಿ ನಾವು.
ಹ್ಮ್ ಹ್ಮ್
ಇಳೆ ಮಟ್ಟ ಹಿಂಡ್ತಾವ್ರಿ. ನೆಕ್ಸ್ಟ್ ಟೈಮ್ ಹೊಸದ ಅನ್ಸ್ಕೊಬೇಕಲ್ರಿ. ಹಂಗಾಗಿ ಏನ್ ಮಾಡ್ತಲ್ಲ, 7 ತಿಂಗಳವರೆಗೂ ಹಾಲು ಕರಿತಾರೆ, ಆಮೇಲೆ ಕೈ ಬಿಡ್ತೀವಿ ನಾವು.
ಹಾ ಹೌದು.
7 ತಿಂಗಳ ಮಟ್ಟ ಅಂತೂ ಹಿಂಡೆ ಹಿಂಡ್ತಾವ್ರೆ, ಕಂಪಲ್ಸರಿ ಹಿಂಡ್ತಾರೆ, ಅದು ಪೂರ್ತಿಲ್ಲ.
ಹಿಂಗೆ ಕಂಪಲ್ಸರಿ ಇಂಡಿಯನ್.
ಇಳೆ ಮಟ್ಟ ಹಿಂಡ್ತಾರೆ, ಮತ್ತೆ ಅದು ಡೌಟ್ ಇಲ್ಲ.
ಹೌದ್ರಿ.
ಆದ್ರೆ ಯಾಕೆ ಬಿಡೋದು ಗೊತ್ತೇನ್ರಿ, ರೀಸೈಕಲ್ ಆಗ್ಬೇಕಲ್ರಿ ಹೊಳ್ಳಿ.
ಹ್ಮ್ ಹೌದೌದು.
ಅದಕ್ಕೆ ಒಮ್ಮೆ ಡ್ರೈ ಮಾಡಿ ಮತ್ತೆ ಹೊಳ್ಳಿ ಕಚಡ ಮಾಡ್ತಾವಲ್ಲ ದನ ಪಿಕಪ್.
ಹ್ಮ್ ಅದ ಹೌದೌದು ಹೌದು, ಫಿಸಿಕಲ್ ಡೆವಲಪ್ ಆಗ್ಬೇಕಲ್ರಿ.
12 ತಿಂಗಳ ಹಿಂಡಿದ್ರೆ ಆಕಳ ಇದಾಗಲ್ಲ.
ಹೌದು.
ಅದಕ್ಕೋಸ್ಕರ ಏನ್ ಮಾಡ್ತಾರೆ, 2 ತಿಂಗಳು ರೆಸ್ಟ್ ಕೊಡ್ತೀವಿ ನಾವು.
ಹ್ಮ್
ಮತ್ತೆ ಹೊಳ್ಳಿ ರೀ ಮತ್ತೆ ಸೈಕಲ್ ಸ್ಟಾರ್ಟ್ ಆತಂದ್ರ ಆಟೋಮೆಟಿಕ್ ಹೈನ್ ಚೆನ್ನಾಗಿ ಬರತ್ರಿ.
ಹ್ಮ್ ಹೌದು ಸರ್, ಹೌದು. Okay, thanks. ಇಳಿದಿತ್ತು ಸರ್, ತಗೊಂಬರು ಇಳಿದಿದ್ರೆ. ಹಾ ಹಾ ಯಾರಪ್ಪ ನಿಮ್ದು?
ಹಾಂ, ಇದು.
ನಿಮ್ದು ಯಾವ್ರು? ಇದಾವ್ರ. ಏನ್ ಈಗೇನ್ ಮಾರಕ್ ಬಂದ್ರಿ, ಏನ್ ತೊಗೊಂಡ್ರಿ?
ಹ್ಞೂ ರೀ, ಮಾರಕ್. ಏ, ಮಾರಕ್ ಬಂದ್ರಿ.
ಬಂದ್ರಿ.
ಹ್ಞೂ.
ಈಗ ಇದು ಎಷ್ಟನೇ ಸೋಲದ್ದು?
ಇದು ಎರಡನೇ ಸುಳ್ಳು.
ಎರಡನೇ ಸೋಲ. ಒಂದನೇ ಸೋಲ ಏನ್ ಹೇಳ್ದಿತ್ತು?
ಹೆಣ್ಗರ್ರಿ.
ಎನಗಾರ ಹೇಳುತ್ತೆ. ಎಷ್ಟು ಲೀಟರ್ ಏನತ್ತೆ?
ಪಾಸಲ 4-5 ಹಿಂಡಿತ್ರಿ.
4 ಲೀಟರ್, ಬೆಳಗ್ಗೆ 4, ಸಾಯಂಕಾಲ 4.
ಸಾಯಂಕಾಲ.
ಹ್ಮ್ ಹ್ಮ್ ಇದು ಈಗ ಯಾಕೆ ಕೊಡಕತ್ತಿ? ಈಗ ಯಾರ ತಗೋಬೇಕನ?
ಹ್ಞೂ ರೀ. ಹ್ಞೂ ರೀ.
ದೊಡ್ಡ ಆಕಳ ತಗೋಬೇಕ.
ಹ್ಞೂ ರೀ.
ಹ್ಮ್ ಹ್ಮ್ ಈಗ ಎಷ್ಟು ಹೇಳಿ ರೇಟ್?
ಇದಕ್ಕೆ 38 ರೀ.
38.5. ಯಾರ ಕೇಳ್ಯಾರ ನಂಗೆ ಗಿರಾಕಿ?
ಏ, ಇನ್ನೂ ಇಲ್ರಿ.
ಇನ್ನು ಯಾರು ಕೇಳಿಲ್ಲ. ಹ್ಮ್ ಹ್ಮ್ ಎಷ್ಟು ಬಂದ್ರೆ ಕೊಡ್ಬೇಕು ಅಂದ್ ಮಾಡಿ?
ಇದು 32 33 ಬಂದ.
32 33 ಬಂದು ಕೊಡ್ಬೇಕು. ಹ್ಮ್ ಹ್ಮ್ ನಿಮ್ಮ ಹೆಸರು ಏನಂದ್ರೆ?
ಮಂಜುನಾಥ್.
ಮಂಜು.
ಯಾವ್ರಪ್ಪ ನಿಮ್ದು?
ಹಾಂ ರೀ.
ಇದವ್ರಿ. ಹೇಗೆ ಇದು ಎಷ್ಟನೇ ಸುಲ್ರಿ?
ಎರಡನೇದ್ರಿ ಇದೀಗ.
ಎರಡನೇದ್ರಿ.
ಹ್ಞೂ ರೀ.
ಯಾವ್ರದ್ರಿ ಇದು?
ಇಲ್ಲಿದ ರೀ.
ಇಲ್ಲಿದೇನ್ರಿ? ಲಕ್ಷ್ಮೀಶ್ವರದ್ರಿ.
ಲಕ್ಷ್ಮೇಶ್ವರದ.
ಹಾ ಹಾ. ಒಂದನೇದು ಇದು ಏನ್ ಹೇಳ್ದೈತ್ರಿ?
ಒಂದೇದ್ ಹೆಣಗಡೆ ಐತಿ, ಎರಡನೇದು ಹೋಲಿ ಕರ.
ಎರಡನೇದ್ದು ಹೂರೆಕರ ಹೇಳ್ತ.
ಹೋಲಿ ಕರ.
ಹಾ ಹಾ. ಎಷ್ಟ್ ಹಿಂಡತ್ರಿ ಮಾಲಕ್ರಿ?
5 ಲೀಟರ್ ಐತಿ ಒಂದು ಟೈಮ್.
5 ಲೀಟ್ರ್.
ಹ್ಞೂ ರೀ.
ಮುಂಜಾನೆ 5, ಸಂಜೆಗೆ 5.
ಸಂಜೆಲೆ ಐತಿ, ಸಂಜೆಲೆ ಐತಿ.
ಅಡ್ಡಿ ಇಲ್ರಿ.
ಹ್ಞೂ, 5 ಲೀಟರ್.
ಹೀಗಾಗಿ ಈಗ ಈಗ ಏನ್ ಕೇಳಾಕತ್ತಾರ ಖರೀದಿಗಾರರು?
ಇದಕ್ಕೆ
48 ಹೇಳಿರಿ.
ಹ್ಞೂ ರೀ.
ಹಾ ಹಾ. ಈಗ ಅವ್ರು ಎಷ್ಟ್ ಬಂದ್ರೆ ಕೊಡೋದು?
ಅವರು 30 ಕೇಳ್ತಾರೆ.
30ಕ್ಕೆ ರೀ.
ಹ್ಞೂ ರೀ.
ಹಾ ಹಾ ಹಾ.
35, 36 ಆದ್ರೂ ಕೊಡ್ತೀವಿ.
35, 36.
ಹ್ಞೂ.
ಅವ್ರ ಅಲ್ಲ ಆಕ ಚಲೋ ಆಗೈತಿ. ಮತ್ತೆ ಮುಂಜಾನೆ ಸಂಜೆಗೆ ಐದು ಅಂದ್ರೆ ದಿನ ಅಲ್ಲ ದಿನ 600 ರೂಪಾಯಿ ದುಡಿಕೆ ಆತ.
ಹಾಂ, 5 ಲೀಟರ್ ಹಾಲು ಐತಿ. ಹಾಂ, ಹಾಲು ಐತಿ.
ಹೌದಲ್ರಿ?
ಹ್ಞೂ.
ಹೀಗಾಗಿ 60 ರೂಪಾಯಿ ಲೀಟರ್ ಹಿಡಿದ್ರು 6 5 30, 6 5 30.
ಹ್ಞೂ.
ಹೌದಲ್ರಿ? ಒಳ್ಳೆ ಆಕ.
ಈಗ ಎರಡನೇದ್ರಿ ಇನ್ನು ಮೊಣಕ.
ಹೌದನ್ರಿ?
ಹ್ಞೂ.
ಈಗ ಇಳಿದ್ ಎಷ್ಟ್ ದಿನ ಆತ್ರಿ?
ಈಗ ಒಂದು 15 ದಿನ ಆತಲ್ಲ.
ಇಷ್ಟ ರೀ.
ಹ್ಞೂ ರೀ.
ಹಾ ಹಾ ಹಾ.
15 ದಿನ ಆತು.
ಏನಂದ್ರಿ ನಿಮ್ಮ ಹೆಸರು?
ಮುತ್ತೂರು.
ಮುತ್ತವ್ರಿ.
ಹ್ಞೂ.
ಓಕೆ, ನಮಸ್ಕಾರ ಸರ್. ಯಾವ್ರಿ ಅಣ್ಣಾರ ನಿಮ್ದು? ಇದವ್ರನ್ರಿ? ಹಾ ಹಾ. ಏ ಮಾರಾಕ್ ತೊಗೊಂಡ್ರಿ? ಮಾರಾಕ್ ಬಂದ್ರಿ. ಹ್ಮ್ ಹ್ಮ್. ನಮಸ್ಕಾರ ಸರ್. ಕೇಳ ಸರ್, ನಿಮ್ಮ ಹೆಸರು ಏನಂದ್ರಿ?
ಶಿವಾನಂದ.
ಇದೇನ ಈಗ ಕೊಡಾಕತ್ತಾರೇನ್ ಸರ್?
ಒಳ.
ಹಾ ಹಾ. ಇದು ಎಷ್ಟನೇ ಸೋಲ್ ಸರ್ ಇದು?
ಮೂರನೇದು ಹೊಟ್ಟೆ ಹೊಟ್ಟೆ.
ಮೂರನೇದನ್ ಸರ್? ಹಾ ಹಾ. ಈಗ ಎಷ್ಟ್ ದಿನ ಆತ್ರಿ ಹೇಳಿದ್ರಿ?
ರಾತ್ರಿ ಕರ ಆಗೈತಿ.
ರಾತ್ರಿ ರೀ.
ಹ್ಮ್.
ಯಾಕೆ ಈಗ ಹೈನಕ್ಕೆ ಇಟ್ಕೋಬೇಕಿಲ್ಲ ಸರ್?
ವ್ಯಾಪಾರ ಮಾಡ್ತೀವಿ.
ಜಪಾನ. ಹಾ, ವ್ಯಾಪಾರ ಮಾಡ್ತಾರ ರೀ.
ವ್ಯಾಪಾರ ಮಾಡ್ತೀವಿ.
ಹಾ ಹಾ. ಈಗ ಇದಕ್ಕೆ ಎಷ್ಟು ಕೇಳ್ಯಾರ ಸರ್ ಖರೀದಿಗಾರ?
ಕೇಳಿಲ್ಲ ಇನ್ನ.
ಹ್ಞೂ.
ಈಗ ಒಬ್ಬರು ಬಂದು 40 ಮಟ್ಟ ಮತ್ತೆ ಕೇಳಿ ಕೊಟ್ಟಿಲ್ಲ.
ಕೇಳ 40ರ ಮಟ್ಟ. ಹಾ ಹಾ. ನೀವು ಎಷ್ಟಾದ್ರೂ ಕೊಡ್ಬೇಕು?
50.
50 ಹೇಳ್ರಿ. ಹಾ ಹಾ. ಎಷ್ಟದ ಸರ್ ಈಗ ನಿಮ್ ಕಡೆ ಆಕಳು ಈಗ?
ನಾಲ್ಕು.
1 1 2 3 4 ಆಕಳ.
ಅದೊಂದು ಬಿಟ್ಟ.
ಯಾವ ಸರ್ ಈಗ ಹೋತಲ್ಲ ಕರೆದ್ರಿ?
ಹಾಂ,
ಹಾ ಹಾ ಹಾ. ಈಗ ಇವನ್ ಹೆಂಗ್ ಕೇಳಿ ಸರ್?
ಕೇಳಿದ್ವಿ ಯಾರೇನು.
ಇನ್ನೂ ಇಲ್ಲ. ಕೂಡ ಅಗ್ದಿ ಬಾರಿ ಚಿಕ್ಕ ಐತ್ ಬಿಡಿ ಸರ್, ಇದೊಂಥರ ಡಿಫ್ರೆಂಟ್ ಐತಿ ಅದು ಈ ಆಕಳು.
ಹ್ಮ್.
ಹೌದಲ್ಲ ಸರ್? ಓಕೆ, ನಮಸ್ಕಾರ ಸರ್.
ನಮಸ್ತೆ.
ಅಣ್ಣಾರ ನಿಮ್ದನ್ರಿ? ನೋಡಕ್ಕೆ ಕೇಳಾಕಂದ್ರಿ ಇಲ್ಲೇ ಅದಾವಲ್ಲ. ನಿಮ್ದನ ಅಪ್ಪಿದೆ? ಹಾ ಹಾ. ಇದು ಏನ್ ಹೆಸರು ನಿಮ್ದು? ಪ್ರದೀಪ. ಈಗ ಎಷ್ಟಕ್ಕೆ ಕೊಡಾಕತ್ತೀರಿ?
32, 33.
32, 33ಕ್ಕ. ಹಾ ಹಾ ಹಾ. ಈಗ ಖರೀದಿಗಾರರು ಎಷ್ಟಕ್ಕೆ ಕೇಳ್ಯಾರ ಈಗ?
ಅಲ್ಲಿ ಕೇಳತ್ತಾರ ನೋಡ್ರಿ.
ಹಾ,
ಅಲ್ಲಿ
ಹಾ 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 ಯಾಕತ್ತೀರಿ ಏನಾರ?
34 ಕೇಳತ್ತಾರ ಅವ್ರು.
34ಕ್ಕೆ.
ಹ್ಞೂ ರೀ.
ಈಗ ಎಷ್ಟು ಕೇಳ್ಯಾರ ಅವ್ರು?
ಈಗ ಅವ್ರ 34 ಕೇಳತ್ತಾರ, ನಾವು 40ರ ಮ್ಯಾಗ ಬಂದ್ರೆ ಕೊಡ್ತೀವಿ ಅಂತ ಹೇಳಿದ್ರು ಅವ್ರು.
34. ಹೌದನ್ರಿ?
ಹ್ಞೂ ರೀ.
ಹಾ ಹಾ ಹಾ. ಇದು ಎಷ್ಟನೇದು ಇಳ್ದಿದ್ರಿ?
ಇದು ಎರಡನೇದ್ರಿ.
ಎರಡನೇದು. ಎಷ್ಟು ಹಿಂಡತ್ ಸರ್ ಈಗ?
ಈಗ 5 ಲೀಟರ್ ಐತ್ರಿ. 4 5 4 5 ಐತ್ರಿ.
ಜನ ಬೆಳಗ್ಗೆ 4, ಸಾಯಂಕಾಲ 4.
ಸಾಯಂಕಾಲ
ಹ್ಮ್ ಹ್ಮ್. ಯಾವ್ದು ಇದು?
ಇಲ್ಲೇ ಲಕ್ಷ್ಮೀ ಸರ್ಕಾರ.
ಲಕ್ಷ್ಮೇಶ್ವರದ್ದು. ಓಕೆ.
ಕೂತ್ಕೋ ಕೂತ್ಕೋ, ಏನ್ ಮಾಡಲ್ಲ, ಕೂತ್ಕೋ ಹತ್ತು.
ಅಲ್ಲ, ಮುಂದೆ ಎಲ್ಲ ಅಣ್ಣ. 95,000.
ನಮಸ್ಕಾರ ಏನಾರ. ನಮಸ್ಕಾರ. ಎಷ್ಟು ಹೇಳ್ಯಾರ ಏನಾರ ಅದಕ್ಕೆ?
ಹತ್ತಾಗತ್ತ ನಿಲ್ಸ್ತಾನೆ ಮಾಡು ವಿಡಿಯೋ ನಮ್ಮನ್ ಮಾಡಬಾರ್ದು.
ಹುಡ್ಕೊಂತ ಬರ್ಬಾರ್ದು.
ಅಣ್ಣ, ರಾತ್ರಿ 12 ಸರ ಮಿಂಡ್ರಿ ಮಕ್ಳ.
ಏ
ಯಾವ ಇರ್ಲಿ ಅವು. ಹೋಗೋಣ ಅಣ್ಣ, ಚಿಕ್ಕ 14 ಲೀಟರ್ ಮಾತ್ರ ಎರಡನೇ ಕರ ಐತಿ.
ಮತ್ತಿಗೆ
ನೋಡೋಣ ಒಂದ್ ಟೈಮ್.
ಯಾವ ತಳಿ ಇರೋದು?
ಇದು ಜರ್ಮನ್ ಬಿಡ್ರಿ, ಇಂಗ್ಲೀಷ್ ಬಿಡ್ ಬರ್ತೈತಿ.
ಹೌದಾ?
HF ಗಿಂತ ಮುಂದೆ ಬರ್ತೈತಿ.
HM ಕಿಂತ ಹೈ ಐತೇನ್ರಿ? ಹ್ಮ್ ಹ್ಮ್.
1,01,000 ಹೇಳಿ. ನಾನು ಬಂದು ಕೊಟ್ಬಿಡ್ತೆ ಮ್ಯಾಗ 26.
1,01,000.
1,01,000. ಹ್ಮ್ ಹ್ಮ್.
26.
1.20 ರೀ. ಹ್ಮ್ ಹ್ಮ್.
ಅಣ್ಣ, ನಿಮ್ದು ಅವ್ರ
ಅವರು ವಿಡಿಯೋ ಮಾಡ್ರ ಅವ್ರು.
ನಾವು ವಿಡಿಯೋ ಮಾಡ್ರ ಅವ್ರು. ಹಿಂಗಾಗಿ
ಹೆಂಗ್ ಮತ್ತೆ?
ದನ ಇಲ್ಲ ಇಲ್ಲ.
ಯಾವ್ದೋ ಸಂತ್ಯಾಗ ಆಗಲ್ಲ ಇದೆಲ್ಲ.
ಹಾ ಹಾ, ಇದ ಹೈಯೆಸ್ಟ್ ಇದು.
ಎಷ್ಟು ಹೇಳ್ತಾರೆ ಲಾಸ್ಟ್ ಫೈನಲ್?
ಹಾ, ಲಾಸ್ಟಿಗೆ ಅವ್ರ ಮಾಲಕರು 1.20 ಹೇಳ್ತಾರ.
1.20 ಲಾಸ್ಟ್ ಫೈನಲ್.
ಹಾ, 1.20 ಲಾಸ್ಟ್.
ಬೇಕಾದ್ರೆ ಬೇಡ. ಏನ್ ಹಾಲಿನ ಗ್ಯಾರಂಟಿ?
ಹಾ, ಹಾಲಿಂದು ಗ್ಯಾರಂಟಿ ಹೇಳ್ತಾರ. ಈಗ ಹಾಲಿಂದ ಹೆಚ್ಚು ಕಮ್ಮಿ ಅವರು ಒಟ್ಟು 5 ಲೀಟರ್ 6 ಲೀಟರ್ ಹೇಳ್ತಾರ.
ಪರ್ ಟೈಮ್ ಒಂದ್ ಟೈಮಿಗೆ?
ಹಾ, ಒನ್ ಟೈಮ್ಗೆ. ಹೀಗಾಗಿ
ಭಾಳ ಜನ ಇರ್ತಾರ. ಇನ್ನೂ ಒಂದ್ ವಾರ 10 ದಿನ ಟೈಮ್ ಐತಿ.
ಈಗ ಒಂದ್ ವಾರ ಎಷ್ಟ್ ಇದು ಒಂದ್ ದಿನಕ್ಕೆ ಎಷ್ಟು ಹಿಂಡತ್ ಸರ್?
ಒನ್ ಟೈಮ್ 13 14 ಲೀಟರ್ ಬಂದೈತಿ.
ಒಂದ್ ದಿನಕ್ಕೆ 13 14 ಅಂತ. ಹೀಗಾಗಿ ಒಂದ್ ದಿನಕ್ಕೆ 20 ಲೀಟರ್ ಆತಲ್ಲ ನೀವು ಹೇಳೋದಕ್ಕೆ.
ಹೋರಿ.
ದಿನಕ್ಕೆ, ಓ ಸಾರಿ ಸಾರಿ, 6 ಲೀಟರ್ ಬೆಳಗ್ಗೆ 6.
6 ಲೀಟರ್ ಅಲ್ರಿ, ಒನ್ ಟೈಮ್ ಹೇಳಿದ್ ನಾನು.
ಹಾ, ಅಲ್ಲ ಸರ್, ಒನ್ ಟೈಮ್ಗೆ ಬೆಳಗ್ಗೆ ಸಾಯಂಕಾಲ ಆದ್ಮೇಲೆ ಡಬಲ್ ಆತಲ್ಲ ನೀವು ಹೇಳೋದ.
ಹಾ, ಮತ್ತೆ ಹಂಗಾಗಿದ್ರೆ ಈಗ ಅಲ್ಲ, 6 ಲೀಟರ್ ಆಗಿದ್ರೆ ಇದಕ್ಕೆ ಯಾಕೆ 6 ರೇಟ್ ಹೇಳ್ತಿದ್ದೆ?
ಹಾ ಹಾ ಹಾ, ಅಲ್ಲ ನಾವು ಅದನ್ನೇ ವಿಚಾರ ಮಾಡಕತ್ತೀವಿ ಸರ್. ಹಾ, ಅಗ್ದಿ ಮಾರ್ಕೆಟ್ನಾಗ ಹೈಯೆಸ್ಟ್ ಇದೆ. ಜರ್ಮನ್ ತಳಿ ಅಲ್ಲ ಸರ್ ಅದು?
ಹಾ ಸರ್,
ಹಾ ಹಾ,
ಮಾರದ್ರಿ ಈಗ.
ಮಾರೋದು. ಹ್ಮ್ ಹ್ಮ್. ಯಾವ್ದ್ರಿ ಅದು? ಇಲ್ಲಿದ ಹಾವೇರಿ ಹತ್ರ ದೇವಿ ಹೆಸರು.
ಹಾವೇರಿ ಹತ್ರ ದೇವಸ್ಥಾನ, ದೇವಸ್ಥಾನ.
ಹಾವೇರಿ ಹತ್ರ ದೇವಿ ಹೆಸರು ಅಂತ. ಹೇಗೆ ಇದು ಫಸ್ಟ್ ಕ್ಲಾಸ್. ಹ್ಮ್ ಹ್ಮ್.
ಹಾ.
ದೇಸೂರ್ ಅದ ದೇವಿ ಹೊಸೂರು.